ನಮಸ್ಕಾರ ಕರ್ನಾಟಕ. ಬಸವರಾಜ್ ಬೊಮ್ಮಾಯಿ ಅವರು ಹೇಳ್ತಾ ಇದ್ರು, ಎಸ್ ಐ ಟಿ ಅವರು ಷಡ್ಯಂತ್ರ ಮಾಡ್ತಾ ಇದ್ರು ಅಂತ. ಖಂಡಿತ ನಿಜ, ಬಟ್ ಅದು ಅಮಾಯಕರ ಪರವಾಗಿ ಅಂತೂ ಅಲ್ಲ, ಕೊಲೆಗಾರನ ಬಚಾವ್ ಮಾಡ್ಲಿಕ್ಕೆ ಎಸ್ ಐ ಟಿ ಅವರು ಷಡ್ಯಂತ್ರ ಮಾಡ್ತಾ ಇರೋದು ಸ್ಪಷ್ಟವಾಗಿದೆ. ಇದು ನಾನು ಹೇಳ್ತಾ ಇಲ್ಲ, ಬಸವರಾಜ್ ಬೊಮ್ಮಾಯಿ ಹೇಳಿದ್ರು S I T S I ಟಿನಲ್ಲಿ ಷಡ್ಯಂತ್ರ ನಡೀತಾ ಇದೆ ಅಮಾಯಕರನ್ನ ಮತ್ತೆ ಧರ್ಮಸ್ಥಳದಲ್ಲಿ ದೊಡ್ಡ ದೊಡ್ಡವ್ರನ್ನ ಹಿಡ್ದಾಕಕ್ಕೆ ಅಂತ. ಬಸವರಾಜ್ ಬೊಮ್ಮಾಯಿ ಹೇಳಿದಂತ ಷಡ್ಯಂತ್ರ ಏನೋ ಓಕೆ, ಆದ್ರೆ ಎಸ್ ಐ ಟಿ ಅವರು ಅಮಾಯಕರ ಪರವಾಗಿ, ಸತ್ತೋಗಿರೋರ ಪರವಾಗಿ ಷಡ್ಯಂತ್ರ ಮಾಡ್ತಾ ಇಲ್ಲ. ಅವ್ರ ಷಡ್ಯ ಎಸ್ ಐ ಟಿ ಅವ್ರು ಷಡ್ಯಂತ್ರ ಮಾಡ್ತಾ ಇರೋದು ಕೊಲೆಗಾರರನ್ನ ಬಚಾವ್ ಮಾಡ್ಲಿಕ್ಕೆ ಅಂತ ನಾನು ಹೇಳ್ತಾ ಇಲ್ಲ. Things on record. ಇಬ್ಬರು ಧರ್ಮಸ್ಥಳದ ಸ್ಥಳೀಯರು ಪುರಂದರ ಗೌಡ, ತುಕಾರಾಮ್ ಗೌಡ, ಇವರಿಬ್ಬರು ನಾವು ಆ ಇದನ್ನ ಹುಡ್ಕಲ್ ಭೀಮಾ ಎಣ ಉಳ್ತಾ ಇರೋದನ್ನ ನಾವು ನೋಡಿದೀವಿ ಅಂತ ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ರು. ಎಸ್ ಐ ಟಿ ಅವರು ಅದನ್ನ ತಗೊಂಡು ಬಿಸಾಕವ್ರಂತೆ. ಬಿಸಾಕವ್ರೆ ಅಂತಂದ್ರೆ ನೀವು ಕೊಟ್ರೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಾ? ನಾವು ಕೊಲೆಗಾರರ ಪರವಾಗಿ ಅನ್ನೋದನ್ನ ರುಜುವಾತು ಮಾಡಿದ್ದಾರೆ ಎಸ್ ಐ ಟಿ ಅವರು. ಹಂಗಾಗಿನೇ ಪುರಂದರ ಗೌಡ ಮತ್ತೆ ತುಕಾರಾಮ್ ಗೌಡ್ರು ಧರ್ಮಸ್ಥಳದ ಭೀಮಾ ಹೆಣಗಳನ್ನ ಉಳ್ತಾ ಇದ್ದಂತ ವ್ಯಕ್ತಿಗಳು ನಾವು ನೋಡಿದೀವಿ ಅಂತ ಕಂಪ್ಲೇಂಟ್ ಕೊಟ್ರು ಕೂಡ, ನಾವು ಪ್ರಾಸಿಕ್ಯೂಷನ್ ಅಸಿಸ್ಟ್ ಮಾಡ್ತೀವಿ, ಎಸ್ ಐ ಟಿ ಅಸಿಸ್ಟ್ ಮಾಡ್ತೀವಿ ಅಂದ್ರು ಕೂಡ ಎಸ್ ಐ ಟಿ ಅವರು ಕೇರೆ ಅಂದಿಲ್ಲ. ನಾವು ಕೇಳಬಹುದಾ ಎಸ್ ಐ ಟಿ ಮೋಹಂತಿ ಅವರೇ, ತುಕಾರಾಮ್ ಗೌಡ, ಪುರಂದರ ಗೌಡ ನಿಮ್ಗಳಿಗೆ ಲೆಟರ್ ಕೊಟ್ಟು ಭೀಮಾ ಭೀಮಾ ಉತ್ತಿದ್ ನಾವು ನೋಡಿದೀವಿ ಅಂತಂತಂದ್ರು ಕೂಡ ಅದ್ರ ಬಗ್ಗೆ ನೀವು ಯಾವುದೇ ರೀತಿಯ ಇಂಟ್ರೆಸ್ಟ್ ನ ತೋರಿಸಿಲ್ಲ. ಯಾರನ್ನು ಪ್ರೊಟೆಕ್ಟ್ ಮಾಡಕ್ ಹೊರಟಿದ್ದೀರಾ? ಎಸ್ ಐ ಟಿ ಮುಖ್ಯಸ್ಥ ಮೋಹಂತಿ ಮತ್ತೆ ನಿಮ್ಮ ಟೀಮು ಕೊಲೆಗಾರರನ್ನು ಪ್ರೊಟೆಕ್ಟ್ ಮಾಡಕ್ ಹೋಗ್ತಾ ಇದ್ದೀರಾ? ಓಕೆ, ಈ ವಿಚಾರ ಅಲ್ಲಿಗೆ ನಿಲ್ಲಿಲ್ಲ. ಏನಾಗಿದೆ ಗೊತ್ತಾ ಇವಾಗ? ಈ ಈ ಪುರಂದರ ಗೌಡ ಮತ್ತೆ ತುಕಾರಾಮ್ ಗೌಡ್ರು ಹೈಕೋರ್ಟ್ಗೆ ಅಪ್ರೋಚ್ ಮಾಡಿದ್ದಾರೆ. ಎಸ್ ಐ ಟಿ ಅವರು ನಾವು ನೋಡಿದೀವಿ ಅಂತ ಹೇಳಿದ್ರು ಕೂಡ ಎಸ್ ಐ ಟಿ ಅವರು ಈ ಒಂದು ಪುರಸ್ಕಾರ ಮಾಡಿಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿಲ್ಲ. ಎಲ್ಲೋ ಒಂದು ಕಡೆ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡುವಂತ ಕೆಲಸನ hi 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 protect ಮಾಡುವಂತ ಕೆಲಸನ ಎಸ್ ಐ ಟಿ ಮಾಡ್ತಾ ಇದೆ ಅಂತ ಹೇಳಿ ಪುರಂದರ ಗೌಡ ಮತ್ತೆ ತುಕಾರಾಮ್ ಗೌಡರು ಹೈಕೋರ್ಟ್ ಮೆಟ್ಲೇರಿದ್ದಾರೆ. ಹೈಕೋರ್ಟ್ ಅಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಅವರ ಮುಂದೆ ಈ ವಿಚಾರ ಬಂದಿದೆ. ಎಸ್ ಐ ಟಿಗೆ ಹೈಕೋರ್ಟ್ ಇಂದ ನೋಟಿಸ್. ಕಳ್ಕಂಡ್ರ?
ರಾಜ್ಯ ಸರ್ಕಾರದ ಕೈ ಕೆಳಗಡೆ ಇದ್ದಿದ್ರೆ ಇವೆಲ್ಲ ನೀವೇನ್ ಬೇಕಾದ್ರೂ ಆಟ ಆಡಬಹುದಾಗಿತ್ತು. ಈಗ ಪುರಂದರ ಗೌಡ ಮತ್ತೆ I think Tukaram ಗೌಡ್ರು ಇಬ್ರು ಹೈಕೋರ್ಟ್ ಮೆಟ್ಲೇರಿದ್ದಾರೆ. ಎಸ್ ಐ ಟಿ ಅವ್ರನ್ನ ಪಾರ್ಟಿ ಮಾಡಿದ್ದಾರೆ. ಎಸ್ ಐ ಟಿ ಅವರು ನಾವು ಭೀಮಾ ಎಣಗಳನ್ನ ಉಲ್ಟಾ ಇದ್ರೆ ನಾವು ನೋಡಿದೀವಿ ಅಂತ ಹೇಳಿ ನಾವು ಹೋಗಿ ಹೇಳಿದ್ರು ಕೂಡ ಅಲ್ಲ, ಲೆಕ್ಕ ಹಾಕೊಳ್ಳಿ. ಈಗ ಬಸವರಾಜ ಬೊಮ್ಮಾಯಿ ಹೇಳ್ರೆ, ಈಗ ಎಸ್ ಐ ಟಿ ಅವ್ರು ಯಾರ ಪರವಾಗಿ ಕೆಲಸ ಮಾಡ್ತಾವ್ರೆ? Mister Basavaraj Bommai, Bommai Bommai, I love you Bommai, ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಬಸವರಾಜ ಬೊಮ್ಮಾಯಿ ಅವರ? ಈಗ ತುಕಾರಾಮ್ ಅವರು, ತುಕಾರಾಮ್ ಗೌಡ್ರು ಮತ್ತೆ ಪುರುಷೋತ್ತಮ್ ಗೌಡ್ರು ಇಬ್ರು ಕೂಡ ಭೀಮಾ ಎಣ ಉಲ್ಟಾ ಇದನ್ನ ನಾವು ನೋಡಿದೀವಿ ಅಂತ ಹೇಳಿದ್ರೆ, ಅಲ್ಲ, ಪುರಂದರ ಗೌಡ ಮತ್ತೆ ತುಕಾರಾಮ್ ಗೌಡ, ಮಿಸ್ಟರ್ ಬೊಮ್ಮಾಯಿ ಏನ್ ಮಾಡ್ಬೇಕಾಯ್ತು ಎಸ್ ಐ ಟಿ ಅವರು? ಎಸ್ ಐ ಟಿ ಅವ್ರಿಗೆ ನೀವೇನೇನು ಹೇಳ್ಕೊಡ್ತಾ ಇದ್ದೀರಾ ಬೊಮ್ಮಾಯಿ ಅವರೇ? ನಿಮ್ಮೇಲೂ ಈಗ ಡೌಟ್ ಆಗ್ತಾ ಇದೆ ನಮ್ಗೆ. ಯಾಕೆ ಅಂತಂದ್ರೆ ಎಸ್ ಐ ಟಿ ಅವರ ವಿಚಾರಗಳನ್ನ ನೀವು ಮಾತಾಡ್ತೀರಾ, ಎಸ್ ಐ ಟಿ ಕೊಲೆಗಾರರಿಗೆ ಏನ್ ಬೇಕೋ ಅದನ್ನ ಮಾಡ್ತಾ ಇದೆ ಅಂತಂದ್ರೆ ನೀವೇನಾದ್ರೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀರಾ ಬಸವರಾಜ ಬೊಮ್ಮಾಯಿ ಅವರೇ? ಬಸವರಾಜ ಬೊಮ್ಮಾಯಿ ಅವ್ರಿಗೂ ಕೂಡ ಸರ್ಕಾರ ಎಸ್ ಐ ಟಿಗಳಿಗೆ ನೋಟಿಸ್ ಕೊಡಿಸ್ಬೇಕು. ಯಾಕೆ ಅಂತಂದ್ರೆ we wanted to know what is the role. ಈ ಈ ಬೊಮ್ಮಾಯಿ ಅವರು ಈ ಕೇಸ್ಗೆ ಹೆಂಗ್ ಎಂಟ್ರಿ ಆದ್ರು, ಇವರ ಇವರ ವಿಚಾರ ಏನು, ಯಾಕೆ ಈ ಷಡ್ಯಂತ್ರ, ಯಾಕೆ ಅಕಸ್ಮಾತ್ ಷಡ್ಯಂತ್ರ ಇದ್ರೆ ಬೊಮ್ಮಾಯಿ ಅವರೇನೋ ಷಡ್ಯಂತ್ರದ ಭಾಗನ? ನೀವು ಮಾಜಿ ಸಿ ಎಂ ಆದ್ರೂ ಕೂಡ ನಿಮಗೆ ನೋಟಿಸ್ ಕೊಡಬಹುದು, ನಿಮ್ ತಲೆಯಲ್ಲಿ ಇರ್ಲಿ ಬೊಮ್ಮಾಯಿ ಅವರೇ. ಈಗ coming straight to point, S I ಟಿಗೆ ಹೈಕೋರ್ಟ್ ಜಸ್ಟಿಸ್ ನಾಗಪ್ರಸನ್ನ ಅವರ ಬೆಂಚು ನೋಟಿಸ್ ಕೊಟ್ಟಿದೆ. ಅಲ್ರಿ, ತುಕಾರಾಮ್ ಗೌಡ ಮತ್ತೆ ಪುರಂದ್ರ ಗೌಡ ನಾವು ಉಣಿದ ನಾವು ಭೀಮಾ ಉಂಡ್ರದ್ ನೋಡಿದ್ದೀವಿ ಅಂತ ಹೇಳಿದ್ರು ಕೂಡ, ಏಯ್ ಏಯ್ ಹೇಳಿದ್ರು ಕೂಡ ನೀವುಗಳು ಅದನ್ನ ಪುರಸ್ಕಾರ ಮಾಡದೆ, ಅದನ್ನ ತನಿಖೆ ಮಾಡದೆ ಯಾರನ್ನ ಪ್ರೊಟೆಕ್ಟ್ ಮಾಡಕ್ ಹೊರಟಿದ್ದೀರಾ ಮೊಹಂತಿ ಅವರೇ? ನಿಮ್ ಬಗ್ಗೆ ಸಿಕ್ಕಾಪಟ್ಟೆ ಅಭಿಮಾನ ಇತ್ತು, ಬಟ್ ಈ ತುಕಾರಾಮ್ ಗೌಡ ಮತ್ತೆ ಪುರಂದ್ರ ಗೌಡ ಹೈಕೋರ್ಟ್ಗೆ ಹೋಗಿ ನಿಮ್ಗಳಿಗೆ ಹಾಕೊಂಡು ಹರಿತಾ ಇದ್ರೆ ಇವಾಗ ನೀವುಗಳೇ ಎಲ್ಲೋ ಒಂದ್ ಕಡೆ ಈ ಎಸ್ ಐ ಟಿ ತನಿಖೆನ ದಿಕ್ ತಪ್ಪಿಸ್ತಾ ಇದ್ದೀರಾ ಅಂತ ನಮ್ಗೆಲ್ಲ ಅನಿಸ್ತಾ ಇದೆ. Okay, the matter is before High Court of Karnataka. S I T ಅವರು ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾರಂತ ಅನುಮಾನಕ್ಕೆ ಪುಷ್ಟಿ ಕೊಡಕ್ಕೆ ಈ ಪುರಂದರ ಗೌಡ ಮತ್ತೆ ತುಕಾರಾಮ್ ಗೌಡ್ರು ಹಾಕಿರುವಂತ ಪೆಟಿಷನ್ ನಮ್ಗೆ ಕನ್ನಡಿ ಹಿಡ್ದಂಗಿದೆ. ಲೆಕ್ಕ ಹಾಕಳ್ರಿ, ನಾವು ಉಣಿದೀವಿ ಅಂತ ಹೇಳಿದ್ರೆ ನಾವು ಉಣಿದೀವಿ ಅಂತ ಹೇಳಿದ್ರೆ ಎಸ್ ಐ ಟಿ ಅವರು ಅದನ್ನ ಪುರಸ್ಕಾರ ಮಾಡಿ ತನಿಖೆ ಮಾಡಲ್ಲ ಅಂತಂದ್ರೆ ಎಸ್ ಐ ಟಿ ಅವರು ಯಾರ್ ಪರವಾಗಿ ಕೆಲಸ ಮಾಡ್ತಾರೋ, ಯಾರ್ ಪರವಾಗಿ ಕೆಲಸ ಮಾಡಿಸ್ತಾವ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಇದು ನಾನು ಹೇಳ್ತಾ ಇಲ್ಲ ಇದನ್ನ. ತುಕಾರಾಮ್ ಗೌಡ ಮತ್ತೆ Purandara Gowda they have approach the High Court and High Court S I ಟಿಗೆ ನೋಟಿಸ್ ಕೊಟ್ಟಿದೆ. ಮಾನ ಮರ್ಯಾದಿಲ್ವೇನ್ರೋ ನಿಮ್ಗೆ? ನಮ್ಮ ಟ್ಯಾಕ್ಸ್ ಅಲ್ಲಿ ಸಂಬಳ ತಗೊಂಡು, ನಮ್ ಟ್ಯಾಕ್ಸ್ ಅಲ್ಲಿ ಗಾಡಿಗಳು ತಗೊಂಡು ನ್ಯಾಯ ಕೊಡಿಸ್ತೀವಿ ಅಂತ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತೇಳಿ ಮೇನೋ ಹೈಕೋರ್ಟ್ ನಿಮಗೆ ನೋಟಿಸ್ ಕೊಡೋ ಮಟ್ಟಕ್ಕೆ ಬಂದಿದ್ದೀರಾ ಎಸ್ ಐ ಟಿ ಅಂತಂದ್ರೆ ಖಂಡಿತವಾಗಿ ಇಲ್ಲಿವರೆಗೆ ನೀವು ಕೆಲಸ ಮಾಡಿದ್ದು ಕೊಲೆಗಾರರ ಪರವಾಗಿ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. Why was there no fair investigation? Mohanty, ನಾಲ್ಕು ಜನ I P S ಗಳಿದಿರಲ್ಲ, ಯಾಕೆ ಒಂದು ಫೇರ್ ಇನ್ವೆಸ್ಟಿಗೇಷನ್ ಆಗಿಲ್ಲ? Why the matter has been notice ಹೆಂಗ್ ಕೊಟ್ರು ನಿಮ್ಗೆ?
ಹೈಕೋರ್ಟ್ ಹೆಂಗ್ ನೋಟಿಸ್ ಕೊಟ್ರು? ನೀವು ಕೆಲಸ ಮಾಡಿಲ್ಲ ನೋಟಿಸ್ ಕೊಟ್ರು. ನೀವು ಕೆಲಸ ಮಾಡಿದ್ರೆ ಹೈಕೋರ್ಟ್ ಯಾಕೆ ನೋಟಿಸ್ ಕೊಟ್ಟರು? ತುಕಾರಾಮ ಪುರುಷೋತ್ತಮ್ ಗೌಡ ಹೈಕೋರ್ಟ್ ಯಾಕೆ ಹೊರಟಿರೋರು? ನೀವುಗಳು ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಎಸ್ ಐ ಟಿ ಈಗ ಹೈಕೋರ್ಟ್ ಹಾಕಿರೋ ನೋಟಿಸ್ ಅಲ್ಲಿ ಸ್ಪಷ್ಟವಾಗಿದೆ. ನಿಮ್ಮ ಮಾನ ಮರ್ಯಾದೆ ಇಲ್ದಂತವ್ರು ನಮ್ಮ ನಮ್ಮ ಟ್ಯಾಕ್ಸ್ ಅಲ್ಲಿ ಸಂಬಳ ಇಸ್ಕೊಂತೀರ, ಜೀರ್ಣ ಆಗುತ್ತಾ? ಹೊಟ್ಟೆಗೆ ಹೋಗುತ್ತಾ ಅದು? ಹೊಟ್ಟೆಗೆ ಹೋಗುತ್ತಾ? ಎರಡ್ ಲಕ್ಷ ಎರಡೂವರೆ ಲಕ್ಷ ಸಂಬಳ ನಾಲ್ಕು ಜನ I P S ಗಳಿಗೆ ಹತ್ತು ಲಕ್ಷ, ನಿಮ್ಗಳಿಗೆ ಕಾರು, ನಿಮ್ಗಳಿಗೆ ಇರಕ್ಕೆ ಬಂಗ್ಲೆಗಳು, ಏನೋ ಗೌರ್ಮೆಂಟ್ ಬಂಗ್ಲೆಗಳು, ನಿಮ್ಗೆ ಸಲ್ಯೂಟ್ಗಳು. ಮತ್ತೆ ಇವತ್ತಾಕೆ S I T S I ಟಿಗೆ ಹೈಕೋರ್ಟ್ ಯಾಕೆ ನೋಟಿಸ್ ಕೊಟ್ಟಿದೆ? ಪುರಂದ್ರ ಗೌಡ ಕೊಟ್ಟಿದ್ದ ಕಂಪ್ಲೇಂಟ್ ಅನ್ನು ಯಾಕೆ ಪುರಸ್ಕಾರ ಮಾಡಿಲ್ಲ? ಯಾಕೆ ಇನ್ವೆಸ್ಟಿಗೇಷನ್ ಮಾಡಿಲ್ಲ? ತುಕಾರಾಮ್ ಗೌಡರ ಕಂಪ್ಲೇಂಟ್ ಅನ್ನ ನಾವು ನೋಡಿದ್ವಿ ಅಂತ ಹೇಳಿದ್ರೆ ಯಾಕೆ ಅದನ್ನ ವಿಡಿಯೋಗ್ರಫಿ ಮಾಡಿಲ್ಲ, ಮಾಜರ್ ಯಾಕೆ ಮಾಡಿಲ್ಲ, ಯಾಕೆ ಅದನ್ನ ಸೀರಿಯಸ್ ತಗೊಂಡಿಲ್ಲ? ಯಾರನ್ನ ಪ್ರೊಟೆಕ್ಟ್ ಮಾಡಕ್ ಕೊಟ್ಟಿದ್ರೆ ಎಸ್ ಐ ಟಿ ಅವ್ರು? ನೀವು ಇದನ್ ಮಾಡಕ್ಕೆ ಎಸ್ ಐ ಟಿನಾ? ಈಗ ಬಸವರಾಜ್ ಬೊಮ್ಮಾಯಿ ಕೇಳ್ಬೇಕು. ಬಸವರಾಜ್ ಬೊಮ್ಮಾಯಿ ಷಡ್ಯಂತ್ರ ಅಂತ ಕೇಳ್ತಾ ಇದ್ದಲ್ಲ, ಕೇಳಿಸ್ಕೊ. ಎಸ್ ಐ ಟಿಗೆ ಹೈಕೋರ್ಟ್ ನೋಟಿಸ್ ಹಾಕಿದೆ. ತುಕಾರಾಮ್ ಗೌಡ, ಪುರುಷೋತ್ತಮ್ ಗೌಡ ಅವರು ಭೀಮಾ ನಾನ್ ನೋಡಿ ಭೀಮನ್ ಹೆಣಗಳನ್ನ ಉಣ್ತಾ ಇದ್ದೆ ನಾವು ನೋಡಿದೀವಿ ಅಂತಂದ್ರೆ ಅದನ್ನ ನೆಗ್ಲೆಕ್ಟ್ ಮಾಡ್ಕೊಂಡು ಸೈಡ್ಗೆ ಹಾಕಿದ್ದಾರೆ. ಇವಾಗ ಅವ್ರು ಹೈಕೋರ್ಟ್ಗೆ ಹೋಗಿದ್ರೆ ಹೈಕೋರ್ಟ್ ನೋಟಿಸ್ ಹಾಕಿದೆ. ಬಸವರಾಜ್ ಬೊಮ್ಮಾಯಿ ಷಡ್ಯಂತ್ರ ಯಾರು ಮಾಡ್ತಾರೋ ಹೇಳ್ಗುರು ಇವಾಗ. Bommai Bommai I love you Bommai, Bommai Bommai I love you Bommai. ನೋಡ್ರಿ, ಎಸ್ ಐ ಟಿ ಅವರು ಯಾರು ಕೆಲಸ ಮಾಡ್ತಾ ಇದ್ರು ರಾಜ್ಯ ಜನತೆ ಅರ್ಥ ಮಾಡ್ಕೊಳ್ಕು. They were working for killers ಅಂತ ಅನ್ಸುತ್ತೆ ನಮ್ಗೀಗ. ಯಾಕೆ ಅನ್ಸ್ಕೊಂಬಾರ್ದು? ಹೈಕೋರ್ಟ್ ಯಾಕೆ ನೋಟಿಸ್ ಹಾಕ್ಬೇಕು? ಹೈಕೋರ್ಟ್ ನೋಟಿಸ್ ಹಾಕಿದೆ ಅಂತಂದ್ರೆ ಇವ್ರು ತಪ್ಪು ಮಾಡಿದ್ದಾರೆ. ತಪ್ಪು ಮಾಡಿಲ್ಲ ಅಂದಿದ್ರೆ ಆ ಪುರುಷೋತ್ತಮ್ ಗೌಡ ತುಕ ತುರ ತುಕಾರಾಮ್ ಗೌಡಂದು ಆ ಕಂಪ್ಲೇಂಟ್ ಇಸ್ಕೊಂಡಿದ ತಕ್ಷಣ ಮಾಜರ್ ಮಾಡ್ಬೇಕಾಗಿತ್ತು, ತನಿಖೆ ಮಾಡ್ಬೇಕಾಗಿತ್ತು. ಏನು ಮಾಡಿಲ್ಲ ಮೋಹಂತಿ ಅವರು. ಆಹಾ ಮೋಹಂತಿ ಅವರೇ, ನಿಮ್ ಬಗ್ಗೆ ಒಂದಷ್ಟು ಸಣ್ಣ ಪುಟ್ಟ ಗೌರವ ಇತ್ತು. ಈಗ ಅವರು ತುಕಾರಾಮ್ ಗೌಡ, ಪುರುಷೋತ್ತಮ್ ಗೌಡ ಹೈಕೋರ್ಟ್ಗೆ ಹೋಗಿ ಹಾಕಿದ್ದಾರೆ. ನೀವು ಎಸ್ ಐ ಟಿ ಅವರು ನಗ್ನ ಆಗ್ಬಿಟ್ಟಿದ್ದೀರಲ್ಲ ಗುರು. ಈ ಮಟ್ಟಕ್ಕೆ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಸಂಬಳ ಯಾಕೆ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. Why do we require an I P S officer? ಏನಕ್ಕೆ ಬೇಕಾಗಿದೆ ನಮ್ಗೆ ಎಸ್ ಐ ಟಿ ನಲ್ಲಿ I P S ಆಫೀಸರ್ಗಳು? ನಿಮ್ಮಂತವ್ರು ಇಪ್ಪತ್ತು ಜನಕ್ಕೆ ಮಾಡಕ್ ಕೆಲಸ ಇಲ್ಲ. ನಿಮ್ಗೆ ಕಾರುಗಳು, ನಿಮ್ಗೆ ಗಾಡಿಗಳು, ಇರಕ್ಕೆ ಮನೆಗಳು, ಸಂಬಳಗಳು, ಗಾಡಿಗಳು, ಸಲ್ಯೂಟ್ಗಳು. ಆದ್ರೂ ಕೂಡ ಕೊಲೆಗಾರ ಪರವಾಗಿ ಕೆಲಸ ಮಾಡ್ತಾರೆ, ನ್ಯಾಯದ ಪರವಾಗಿ ಕೆಲಸ ಮಾಡಲ್ಲ. ಇವತ್ತು ತುಕಾರಾಮ್ ಗೌಡ ಅಲ್ಲಿ ಹೋಗಿದ್ದಾನೆ. ಇದು ಕನ್ನಡಿ ಹೈಕೋರ್ಟ್ ಕೊಟ್ಟರು ಅಂತ ನೋಟಿಸ್ ನಾಚಿಕೆ ಆಗ್ಬೇಕು ನಿಮ್ಗೆ ಎಸ್ ಐ ಟಿ ಅವ್ರಿಗೆ. ನಾನು ಇಷ್ಟು ದಿನ ಹೇಳ್ತಾ ಇದ್ದೆ, ಇವತ್ತು ಹೈಕೋರ್ಟ್ ಅವರು ಸ್ವತಃ ನೋಟಿಸ್ ಕೊಟ್ಟು ಪ್ರೂಫ್ ಅನ್ನ ಕೊಟ್ಟವ್ರೆ, ನೀವು ಕೊಲೆಗಾರರ ಪರವಾಗಿ ಕೆಲಸ ಮಾಡ್. ನಾಚಿಕೆ ಮಾನ ಮರ್ಯಾದೆ ಏನ್ ಇಲ್ವೇನ್ರೋ ನಿಮ್ಗೆ? ಯಾರ ಟ್ಯಾಕ್ಸ್ ಅಲ್ಲಿ ಸಂಬಳ ಇಸ್ಕೊಂತ ಇದ್ದೀರಾ? ಕೊಲೆಗಾರ ಕೊಡ್ತಾ ಇದಾರೆ ಸಂಬಳ ನಿಮ್ಗೆ. ನಮ್ಮ ಟ್ಯಾಕ್ಸ್ ಆರು ಕೋಟಿ ಕನ್ನಡಿಗರ ಟ್ಯಾಕ್ಸ್ ಅಲ್ಲಿ ನಿಮ್ಗೆ ಸಂಬಳ ಬರ್ತಾ ಇರೋದು. You are reporting to government to give justice. ಕೊಲೆಗಾರರ ಪರವಾಗಿ ನಿಂತ್ಕೊಂಡಿದ್ದೀರಲ್ಲ. ಹೈಕೋರ್ಟ್ ಇವತ್ತು ಮಾನ್ಯ ಹೈಕೋರ್ಟ್ ನಿಮ್ಗೆ ನೋಟಿಸ್ ಕೊಟ್ಟಿದೆ, ನಾಚಿಕೆ ಆಗಲ್ವಾ ನಿಮ್ಗೆ? ಹೌ ಏನೋ preconsciously you are working for a killer. ಇಷ್ಟು ದಿವಸ ಹದಿಮೂರು ವರ್ಷದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಆರ್ ಅಶೋಕ ಇನ್ವೆಸ್ಟಿಗೇಷನ್ ಆಫೀಸರ್, ಆ ಗೆಣಸ್ ಕೀಳ್ತಾ ಇದ್ದಂತ D Y S P, S P, D G P, I G P, prosecution, public prosecutor ಎಲ್ಲರೂ ಸೌಜನ್ಯ ಪ್ರಕರಣದಲ್ಲಿ ಸು ಒಬ್ಬ ಯಾರೋ ಅಮಾಯಕನ ಕರ್ಕೊಂಡ್ಬಂದು ಈ ಎಂಟೈರ್ ಕೇಸನ್ನ ದಿಕ್ ತಪ್ಪಿಸಿದ್ರು. ಈಗ ಮತ್ತೆ ನೀವು ಅದೇ ಕೆಲಸ ಮಾಡಕ್ ಹೋಗಂಗಿದ್ರೆ ಎಸ್ ಐ ಟಿ ಏನಕ್ಕೆ ಬೇಕಾಗಿದೆ?
ಯಾ ಯಾರು ಹೇಳಿದ್ದು ಮಾಡಕ್ಕೆ? ಡಿ ಕೆ ಶಿವಕುಮಾರ್ ಹೇಳಿದ್ರ ಇದನ್ನ ಮಾಡಕ್ಕೆ? ಎಸ್ ಐ ಟಿ ಅವರೇ ಡಿ ಕೆ ಶಿವಕುಮಾರ್ ಹೇಳಿದ್ರ? ದಿನೇಶ್ ಗುಂಡೂರಾವ್ ಹೇಳಿದ್ರ? ಯಾಕಂದ್ರೆ ಅವರೇ ಹೇಳ್ತಾ ಇರೋದು ಡಬ್ಬ ಡಬ್ಬ ಅಂತ. ಇಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ರ? We want to know, Karnataka want to know, we will hold you accountable. ನೀವೇನ್ ಅನ್ಕೊಂಡಿದ್ರ? ನಿನ್ ಸಂವಿಧಾನಕ್ಕಿಂತ ದೊಡ್ಡವರ? ನಮ್ ಕಾಸಲ್ಲಿ ಸಂಬಳ ಬರೋದು ನಿಮ್ಗೆ ನಾಚಿಕೆ ಆಗಲ್ಲ ನಿಮ್ಗೆ? ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತೀರಾ? ಏನ್ ಒಬ್ಬ ವ್ಯಕ್ತಿ ಹೈಕೋರ್ಟ್ಗೆ ಹೋಗಿ ಏನೋ ನಾನು ಸಾಕ್ಷಿ ಹೇಳ್ದೆ ಅಂತೇಳಿ ಅಪ್ರೋಚ್ ಮಾಡಿ ನೋಟಿಸ್ ಹಾಕೋ ಮಟ್ಟಕ್ಕೆ ಎಸ್ ಐ ಟಿ ಬಂದಿದ್ದೀರಾ ಅಂತಂದ್ರೆ ಹೊಟ್ಟೆಗೆ ಏನೋ ತಿಂತೀರಾ ನೀವು? ಹೊಟ್ಟೆಗೆ ಏನ್ ತಿಂತೀರಾ ನೀವು? ಊಟ ತಿಂತೀರಾ? ಏನ್ ತಿಂತೀರಾ? ಸಂಬಳ ಬರೋದು ನಮ್ ಟ್ಯಾಕ್ಸ್ ಅಲ್ಲಿ. ಕೆಲಸ ಮಾಡ್, ನ್ಯಾಯದ ಪರವಾಗಿ ಕೆಲಸ ಮಾಡ್ರು ಅಂದ್ರೆ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತೀರಾ? ಹೈಕೋರ್ಟ್ ನೋಟಿಸ್ ನಾಚಿಕೆ ಆಗಲ್ಲ ನಿಮ್ಗೆ ಎಸ್ ಐ ಟಿ ಅವ್ರಿಗೆ? ಏಯ್, ಜೈಲ್ಗೆ ಹೋಗೋದ್ ಗ್ಯಾರಂಟಿ ನೀವು ಎಸ್ ಐ ಟಿ ಅವರು ಜೈಲ್ಗೆ ಹೋಗೋದ್ ಗ್ಯಾರಂಟಿ. ಜ್ಞಾಪಕ ಇಟ್ಕೊಳ್ರಿ. ನೀವು ನಾಲ್ಕು ಜನ I P S, ಮಿಕ್ಕಿದ ಹದಿನಾರು ಜನರು ಖಂಡಿತವಾಗಿ ಜೈಲ್ಗೆ ಹೋಗ್ತೀರಾ. ಅವ್ನು ಯಾವನ್ ಸೌಜನ್ಯ ಕೇಸಲ್ಲಿ ಮಾಡ್ದಲ್ಲ ಅವ್ರುಗಳೆಲ್ಲ ಹೋಗ್ತಾರೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಹತ್ರನೇ ಅಪ್ಪಿ ತಪ್ಪಿರಿ ಅಶೋಕನು ಜೈಲ್ಗೆ ಹೋಗ್ತಾನೆ. ಇದ್ರಲ್ಲಿ ಯಾವ್ದು ಡೌಟ್ ಇಟ್ಕೊಳಕ್ ಹೋಗ್ಬೇಡಿ. We want justice, we want justice, we want justice at any cost. ಯಾವ ಸಿದ್ದರಾಮಯ್ಯನವರು ದೊಡ್ಡವರಲ್ಲ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ದೊಡ್ಡ, ನಾನು ದೊಡ್ಡವನಲ್ಲ, ನೀವು ದೊಡ್ಡವರಲ್ಲ, I P S officer ದೊಡ್ಡವರಲ್ಲ. ಸಂವಿಧಾನ ದೊಡ್ಡದು. ಈ ದೇಶದಲ್ಲಿ ನ್ಯಾಯ ಅನ್ನೋದು ದೊಡ್ಡದು. ಅದನ್ನ ಕೊಡ್ಬೇಕಾ, ಅದನ್ನ ಕೊಡುವಂಥದ್ದು ನ್ಯಾಯಾಲಯ. ನೀವುಗಳು ದಿಕ್ತಪ್ಸಿದ್ದೀರಾ. ಒಬ್ಬ ಬಂದು ಸಾಕ್ಷಿ ಅಂತ ನುಡಿತೀನಿ ಅಂತಂದ್ರೆ ಅದನ್ನ ಕೇರ್ಲೆಸ್ ಮಾಡಿದ್ರ. ಅವನು ಹೋಗಿ ಆ ತುಕಾರಾಮ್ ಗೌಡ, ಪುರುಷೋತ್ತಮ್ ಗೌಡ, ಈಗ ಹೈಕೋರ್ಟ್ ಇಂದ ನಿಮ್ಗೆ ಮಾನ ಮರ್ಯಾದಿಲ್ವೇನ್ರೋ ಎಸ್ ಐ ಟಿ ಅವರು ನಿಮ್ಗೆ? Thank you, thank you. Seriously ಬೇಜಾರಾಗುತ್ತೆ ಅಲ್ಲ ರೀ. ಇಪ್ಪತ್ತು ಜನಕ್ಕೆ ಸಂಬಳ ಕೊಟ್ಟು ಅಲ್ಲಿ ಬೆಳ್ತಂಗಡಿನಲ್ಲಿ ಏನೋ ಪೊಲೀಸ್ ಸ್ಟೇಷನ್ ಪವರ್ಸ್ ಕೊಟ್ಟು ಇಷ್ಟೆಲ್ಲ ಮಾಡಿದೇವಲ್ಲ, ಅನ್ಯಾಯ ಮಾಡ್ತಾರಲ್ಲ ಎಸ್ ಐ ಟಿ ಅವರು. ಹೈಕೋರ್ಟ್ಗೆ ಹೋಗಿದಾರ್ರಿ, ಸಾಕ್ಷಿ ಹೇಳೋರು ಹೈಕೋರ್ಟ್ಗೆ ಹೋಗಿದಾರೆ. ನಾನು ಸಾಕ್ಷಿ ಹೇಳ್ತೀವಿ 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 ಅಂತ ಆದ್ರೂ ಕೇಳ್ತಾ ಇಲ್ಲ ಅವರು. ಹೈಕೋರ್ಟ್ಗೆ ಹೋಗ್ಬಿಟ್ಟು ಇವ್ರಿಗೆ ಕ್ಯಾಕಸ್ ಮಗು ಕೂಗಿಸ್ಬೇಕಾ ಎಸ್ ಐ ಟಿ ಅವ್ರಿಗೆ? ನಾಚಿಕೆ ಆಗಲ್ವೇನ್ರೋ ನಿಮ್ಗೆ? ಒಬ್ಬ ಒಬ್ಬ ವ್ಯಕ್ತಿ ಅಲ್ಲಿ ಪ್ರಕರಣ ಹತ್ಯೆ ಏನು ಹೆಣಗಳನ್ನ ಊತಿದ್ದೀನಿ ಅಂತ ಹೇಳಕ್ಕೆ ಹೈಕೋರ್ಟ್ಗೆ ಹೋಗ್ಬೇಕಾ? ಎಂತ ಪರಿಸ್ಥಿತಿಗೆ ಬಂದ್ ನಿಂತಿದೀವಿ ನಾವು. ಇದು ಕಾಂಗ್ರೆಸ್ ಸರ್ಕಾರ, ಇದು ಸಿದ್ದರಾಮಯ್ಯ ಸರ್ಕಾರ. ನೋಡ್ರಿ ಸಿದ್ದರಾಮಯ್ಯನವ್ರೆ, ಸಿ ಎಂ ಸಿದ್ದರಾಮಯ್ಯನವ್ರೆ, ನಿಮ್ ಎಸ್ ಐ ಟಿ ಅವರು ಹೆಣ ಊತಿದ್ದೀನಿ ಅಂತ ಹೇಳಿದ್ರೆ ರೆಕಾರ್ಡ್ ಮಾಡಲ್ಲ, ಇನ್ವೆಸ್ಟಿಗೇಷನ್ ಮಾಡಲ್ಲ, ಮಾಜರ್ ಮಾಡಲ್ಲ, ಸೀರಿಯಸ್ ತಗೊಳಲ್ಲ. They want to protect. ಇಂಥ ಎಸ್ ಐ ಟಿನ ಕಾನ್ಸ್ಟಿಟ್ಯೂಟ್ ಮಾಡಿದಂತ ಚೀಫ್ ಸೆಕ್ರೆಟರಿ, ಕಾನ್ಸ್ಟಿಟ್ಯೂಟ್ ಮಾಡಿದಂತ ಪ್ರಿನ್ಸಿಪಲ್ ಸೆಕ್ರೆಟರಿ, ಸರ್ಕಾರ, ಸಿಎಂ ಎಷ್ಟು ಜವಾಬ್ದಾರಿ?
We wanted to know what S I T is doing. S I T ಏನ್ ಮಾಡ್ತದೆ ನಮ್ಗೆ ಗೊತ್ತಾಗ್ಬೇಕಾಗಿದೆ. ಯಾಕೆ ಪತ್ರಿಕಾ ಹೇಳಿಕೆ ಯಾಕೆ ಕೊಡು ಅಂತ ಹೇಳ್ತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರೇ? ಇದನ್ನೆಲ್ಲ ಮಾಡಿ ಬಚ್ಚಿಡಕ? We want transparency. ನಮ್ಗೆ ಟ್ರಾನ್ಸ್ಪರೆನ್ಸಿ ಬೇಕಾಗಿದೆ. ಏನ್ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು? ಅಲ್ಲ, ಸಾಕ್ಷಿ ಹೇಳೋನು ಸಾಕ್ಷಿ ಹೇಳೋನು ಹೈಕೋರ್ಟ್ಗೆ ಹೋಗಿದ್ದಾನೆ. ಸ್ವಾಮಿ, ನಾನು ಸಾಕ್ಷಿ ಹೇಳ್ತೀನಿ, ಹಣ ಊತಿರೋದು ನೋಡ್ತೀನಿ ಅಂತ ಹೇಳಿ ಹೈಕೋರ್ಟ್ಗೆ ಹೋಗೋ ಮಟ್ಟಿಗೆ ಎಸ್ ಐ ಟಿ ಅವರು, you become so, I should not use this. ಒಬ್ಬ ನಾಲ್ಕು ಜನ I P S ಆಫೀಸರ್ಗಳು ಏನ್ ಏನ್ ದರ್ಬಾರ್ ಮಾಡ್ತಾ ಇದ್ದೀರಾ ನೀವು ಅಲ್ಲಿ ಕೂತ್ಕೊಂಡು? ಏನ್ ದರ್ಬಾರ್ ಮಾಡ್ತಾ ಇದ್ದೀರಾ? ಜೈಲ್ಗೆ ಹೋಗಕ್ಕೆ ರೆಡಿ ಇದ್ದೀರಾ? You wanted to land in prison? We will send you, we will send you. ನೀವು ನೀವು ಯಾವನ ಎಸ್ಕೇಪ್ ಆಗಕ್ಕಾಗಲ್ಲ. We will ensure we will ensure your you land in jail. S I T ಅವರು ಖಂಡಿತಾಗಿ ನಿಮ್ ಯೂನಿಫಾರ್ಮ್ ಬಿಚ್ಚಿ. ನಾನು ಫಸ್ಟ್ ಟೈಮ್ ಕಳ್ಸಿಲ್ಲ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಪಾಯಿಂಟ್ಮೆಂಟ್ ಹಗರಣ ಎರಡ್ ಸಾವಿರದ ಇಪ್ಪತ್ತ್ ಮೂರು, ನಲವತ್ತೆಂಟು ಜನ ಪೊಲೀಸರು, ಒಬ್ಬ ಎ ಡಿ ಜಿ ಪಿ ಜೈಲ್ ಕಳ್ಸಿದ್ವಿ ನಾನು, ನಮ್ಮ ವಕೀಲರ ಟೀಮು. ಇವತ್ತು ಎಸ್ ಐ ಟಿ ಅವ್ರು ನೀವು ಜೈಲ್ಗೆ ಹೋಗಲ್ಲ ಅಂತ ಯಾವುದೇ ಗ್ಯಾರಂಟಿ ಇಲ್ಲ. We will dig up what the investigation is. ನೀವು ಇಷ್ಟು ದಿನ ಏನಕ್ಕೆ ಬಚ್ಚಿಟ್ಟಿದ್ದೀರ ಅಂತ ಗೊತ್ತಾಯ್ತು ಇವಾಗ. ನೀವು ಪತ್ರಿಕಾ ಹೇಳಿಕೆ ಯಾಕೆ ಕೊಡಲ್ಲ ಅಂತಂದ್ರೆ, ನೀವು ಮಾಡ್ತಾ ಇರೋದಲ್ಲ ಹಲ್ಕಾ ಕೆಲಸ, ಕೊಲೆಗಾರನ ಪ್ರೊಟೆಕ್ಟ್ ಮಾಡೋ ಕೆಲಸ ಮಾಡ್ತಾ ಇದ್ದೀರಾ. ಅದಕ್ಕೆ ಪತ್ರಿಕೆ ಹೇಳಿಕೆ ಕೊಡ್ತಾ ಇಲ್ಲ. You are not maintaining the transparency in the investigation, that's the reason. ಮಾನ್ಯ ನ್ಯಾಯಾಲಯ ನಿಮಗೆ ನೋಟಿಸ್ ಕೊಟ್ಟಿದೆ. ನಾಚಿಕೆ ಆಗಲ್ವೇನ್ರೋ ಎಸ್ ಐ ಟಿ ಅವರ? We don't know ಯಾರ್, we don't know what's happening with S I T. ಈ ಎಸ್ ಐ ಟಿ ಅವರು ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಇವತ್ತಿನ ಹೈಕೋರ್ಟ್ ನೋಟಿಸ್ ಸ್ಪಷ್ಟವಾದಂತ ಒಂದು ಕನ್ನಡಿ. ನಾಚಿಕೆ, ಮಾನ, ಮರ್ಯಾದೆ ಏನು ಇಲ್ದಂತ ನಿಮ್ಮ ಆತ್ಮಗಳು. Thank you, thank you, thank you, thank you. ಯಾಕೋ ಕಟ್ ಆಗ್ತಾ ಇಲ್ಲ, ಜಸ್ಟ್.